ನಮಸ್ಕಾರ, TV2ಗೆ ಸ್ವಾಗತ. ನಾನು ಪ್ರಿಯಾಂಕಾ. ಕಾರ್ಯಕ್ರಮದ ವಿವರ. ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಕೋಣನಕುಂಟೆ ವಾರ್ಡಿನ RBI layout ಗ್ರೌಂಡ್ನಲ್ಲಿ ಮೇರಿ ಗೋ ರೌಂಡ್ ಬ್ಯಾಡ್ಮಿಂಟನ್ ಕ್ಲಬ್ 50ನೇ ವರ್ಷದ ಗೋಲ್ಡನ್ ಜ್ಯೂಬಿಲಿ ಕಾರ್ಯಕ್ರಮಕ್ಕೆ ಸ್ಥಳೀಯ ಶಾಸಕ ಕೃಷ್ಣಪ್ಪರವರು ಹಾಗೂ ಹಲವಾರು ಗಣ್ಯರು ಚಾಲನೆ ನೀಡಿದರು.
And all the audience members here. With the display of fireworks in the sky, so there is excitement everywhere around us, above. Sports injuries from Manipal Hospital. Srimati Usha S., Principal of Skalvi International School, Sri Ashwath.
ಕೊಳೆಯ ಮುಚ್ಚೇವು ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು ಅಲ್ಲಲ್ಲಿ ಕರಣ ಚಾಚೇವು ನಡುನಾಡಿನಲ್ಲಿ.
Fireworks display in the sky.
Play safe, play well, and may the best team win. Thank you.
They're all the pillars of this ground, Mr. Prasad sir, Mr. Prakash, Mr. Neeraj, and we have
fast ಆಗಿ ಅಂತಂದರೆ ಈಗ ಕ್ರಿಕೆಟ್ ಭಾಳ ಜೋರಾಗಿ ನೋಡ್ತಾ ಇದ್ದಾರೆ. ಅದರಲ್ಲೂ ಇಂಡಿಯಾ ಪಾಕಿಸ್ತಾನ ಅಂತಂದರೆ ಟಿವಿಗೆ ರೆಸ್ಟೇ ಇರಲ್ಲ. ಆದರೆ ಇವತ್ತಿನ ದಿನ ಬಾಲ್ ಬ್ಯಾಡ್ಮಿಂಟನ್ನ ಜೊತೆಯಲ್ಲಿ ಸಾಕಷ್ಟು ಇವತ್ತು ಶಟ್ಲ್ ಕೋರ್ಟ್ಗಳು ಜಾಸ್ತಿ ಆಗ್ತದೆ ಭಾಳ ಎಲ್ಲ ಕಡೆ. ಒಂದು ಕನಿಷ್ಠ ಪಕ್ಷ ನನ್ನ ಕ್ಷೇತ್ರದಲ್ಲೇ ಒಂದು 500 ಶಟ್ಲ್ ಕೋರ್ಟ್ಗಳಿರ್ಬೇಕು. ನಾನು ಕೇಳ್ತಾ ಇದ್ದೆ ಅರಸಪ್ಪ ಸಾಹೇಬರು, ಬಾಲ್ ಬ್ಯಾಡ್ಮಿಂಟನ್ಗೆ ಹೈಟ್ ಎಷ್ಟು ಬೇಕು ಸರ್ ಅಂತ. ಅವ್ರು ಹೇಳಿದ್ರು 45 ಅಡಿ 50 ಅಡಿ ಹೈಟು ಬೇಕಾಗಿರೋದ್ರಿಂದ ಸೊ ಬಾಲ್ ಬ್ಯಾಡ್ಮಿಂಟನ್ನು ಅದನ್ನು ಉಳಿಸ್ಕೊಂಡು ಹೋಗೋದಕ್ಕೆ ಭಾಳ ಪ್ರಯತ್ನವನ್ನು ನಾವೆಲ್ಲರೂ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರು. ನಿಮ್ಮ ಎಲ್ಲರೂ ಇಲ್ಲಿ ಕಾರ್ಯಕ್ರಮ ಮಾಡಿರೋದ್ರಿಂದ ನಾವು ನಮ್ಮ ಕ್ಷೇತ್ರದಲ್ಲಿ ಒಂದು ಬಾಲ್ ಬ್ಯಾಡ್ಮಿಂಟನ್ ಕೋರ್ಟನ್ನು ಮಾಡೋದಕ್ಕೆ ನಿಮ್ಮ ಅರ್ಸಪ್ನವರು ಜಾಗವನ್ನು ತೋರಿಸ್ತೀನಿ, ಸೆಲೆಕ್ಟ್ ಮಾಡಿದ್ರೆ ಅದಕ್ಕೆ ಪ್ರೋತ್ಸಾಹ ಕೊಟ್ಟು ಮಾಡೋಣ. ಯಾಕೆಂದರೆ ಯಾವುದೇ ಆಟ ಕೊನೆ ಹಂತದಲ್ಲಿ ನಿಲ್ಲುವಂಥದ್ದು ಬೇಕಲ್ಲ, ಅದಕ್ಕೆ ಸ್ಫೂರ್ತಿಯನ್ನು ಕೊಡುವಂಥ ಕೆಲಸ ನಮ್ಮೆಲ್ಲರ ಜವಾಬ್ದಾರಿ. ಅದರಲ್ಲಂತೂ ನೋಡ್ತಾ ಇದೆ ಭಾಳ ಹೆಚ್ಚು ಕಮ್ಮಿ 65-70 ವರ್ಷದ ಭಾಳ 18 ವರ್ಷದ ಹುಡುಗರ ಥರ ಭಾಳ ಚೆನ್ನಾಗಿ ಭಾಳ ಸ್ಪೋರ್ಟ್ಸ್ ಮ್ಯಾನ್ ಸ್ಪಿರಿಟಲ್ಲಿ ನಿಂತ್ಕೊಂಡು ಎಲ್ಲವನ್ನ ನೋಡ್ತಾ ಇದ್ರೆ ಖುಷಿ ಆಗುತ್ತೆ. ಇವತ್ತು ಎಲ್ಲರ ಮಕ್ಕಳಿಂದ ಹಿಡ್ದು ಸೀನಿಯರ್ ಸಿಟಿಸನ್ವರೆಗೂ ಸ್ಪೋರ್ಟ್ಸ್ ಬಗ್ಗೆ ಭಾಳ ಒಂದು ಉತ್ಸಾಹ ಬಂದಿದೆ.
नस नस मेरी खोले हाय कुछ करिए।
कुछ करिए, कुछ करिए, बस बस बड़ा बोले, अब कुछ करिए।
ಎಲ್ರಿಗೂ ನಮಸ್ಕಾರ. ಈ ಒಂದು ಫಂಕ್ಷನ್ ಕರೆದಿದ್ದಕ್ಕೆ, All India Gold Medal ball badminton ಟೂರ್ನಮೆಂಟ್ಗೆ ಕರೆಸಿದ್ದೆ, ತುಂಬ ಖುಷಿ ಆಯಿತು, because I was also sports player. ನಾನು ವಾಲಿಬಾಲು, ಬಾಲ್ ಬ್ಯಾಡ್ಮಿಂಟನ್ನು, ಶಟ್ಲು ಎಲ್ಲ ಆಡ್ತಿದ್ದೆ. ಸೊ ಸ್ಪೋರ್ಟ್ಸ್ ಅಂದರೆ ಭಾಳ ಹುಚ್ಚು ನನಗೆ. ಓದೋದಕ್ಕಿಂತ ಸ್ಪೋರ್ಟ್ಸ್ ಬಗ್ಗೆನೇ ಜಾಸ್ತಿ ಗಮನ ಕೊಡ್ತಿದ್ದೆ. ಸೊ ತುಂಬ ವರ್ಷ, 50 ವರ್ಷ ಸೆಲೆಬ್ರೇಷನ್ ಮಾಡ್ತಾ ಇದ್ದಾರೆ. ತುಂಬ ಖುಷಿ ಆಯಿತು. ಮತ್ತು ಎಲ್ಲ ಪಾರ್ಟಿಸಿಪೇಟ್ಸ್ಗೂ ಆಲ್ the best ಹೇಳ್ತಾ ಇದ್ದೀನಿ. ಖುಷಿ ಖುಷಿಯಾಗಿ ಆಡಲಿ. ಅದೇ ಡಾಕ್ಟ್ರ್ ಹೇಳ್ದಂಗೆ ಫಸ್ಟ್ ಕೇರು ತೊಗೋಬೇಕು, ಅದ್ರ ಮೇಲೆ ಗಮನನೂ ಇರಲಿ ಮತ್ತು ಆಟ ಆಡೋದ್ರಲ್ಲೂ ಗಮನ ಇರಲಿ ಅಂತ ಕೇಳಿ.
So I'm practicing, I'm getting so many calls, but still this love for the game and the arrangement, it's amazing. Not any other game has. I play basketball also, even that did not have this amount of inaugural function, which is so nice. I hope that everyone take up this game and take it forward is all I have to say. Thank you. All the best, and I wish myself, I'm also playing as Team B. I wish all the players, one and all, in a sportively to play well and take the best player to win the game.
Yeah.